ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾಳೆ ಮೇ ಏಳನೇ ತಾರೀಕು ಕೇಂದ್ರ ಗೃಹ ಸಚಿವಾಲಯ ಮಾಕ್ ಡ್ರಿಲ್ ಮಾಡಲಿಕ್ಕೆ ಇಡೀ ದೇಶಾದ್ಯಂತ ಆದೇಶವನ್ನು ಮಾಡಿದೆ. ಇದರ ಕುರಿತಾಗಿ ಸವಿಸ್ತಾರವಾಗಿ ಇದರ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು. ಮಾಕ್ ಡ್ರಿಲ್ ಅಂದ್ರೇನು, ಮುಂಚೆ ಯಾವಾಗ ಮಾಕ್ ಡ್ರಿಲ್ ಮಾಡಲಾಯಿತು, ನಾಗರಿಕರನ್ನು ಹೇಗೆ ಮುಂಜಾಗರೂಕತಾ ಕ್ರಮಕ್ಕೆ ಮಾನಸಿಕವಾಗಿ ಸನ್ನದ್ಧಗೊಳಿಸಬೇಕು, ಈ ಎಲ್ಲ ವಿಚಾರವಾಗಿ ಸವಿಸ್ತಾರವಾಗಿ ಮಾತಾಡಿದ್ದೇನೆ. ಈಗ ಯುದ್ಧದ ಕುರಿತಾಗಿ ನಾವು ನೀವು ಮಾತಾಡೋಣ. ಘಟನೆ ನಡೆದದ್ದು ನೋಡಿ, ಏಪ್ರಿಲ್ ಇಪ್ಪತ್ತೆರಡಕ್ಕೆ ಘಟನೆ ನಡೀತು. NarendraModi ಅವರು ಜಡ್ಡಾದಲ್ಲಿದ್ದರು, ಸೌದಿ ಅರೇಬಿಯಾದಲ್ಲಿ ಮೂರು ದಿನಗಳ ಭೇಟಿಗಾಗಿ ಹೋಗಿದ್ರು. ವಿಷಯ ತಿಳಿದ ತಕ್ಷಣ ತಕ್ಷಣ ಬಂದು ಇಳಿತಾರೆ, ಒಂದು ಮಾತನ್ನು ಹೇಳ್ತಾರೆ, ಈ ಇಪ್ಪತ್ತಾರು ಜನ ಅಮಾಯಕರ ಬಲಿದಾನ ಹಾಗೆಯೇ ಹೋಗ್ಬಿಡೋದಿಲ್ಲ, ಅದಕ್ಕೆ ಲೆಕ್ಕ ಚುಕ್ತಾ ಮಾಡ್ತೀವಿ. ಸುಮ್ಮನೆ ಭಾವನಾತ್ಮಕವಾಗಿ ಈ ಮಾತನ್ನು ಹೇಳೋದಿಲ್ಲ. ತದನಂತರ ನಡೆದಂಥ ವಿದ್ಯಮಾನಗಳನ್ನ ತಮ್ಮೆದುರಿಗೆ ನಿರಂತರವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಆದರೆ ನಮ್ಮ ಜನ ಹೇಗೆ ಕುದೀತಾ ಇದ್ರು ಅಂದರೆ, ಯಾಕೆ NarendraModi ಇನ್ನೂ ಯುದ್ಧ ಮಾಡ್ತಾ ಇಲ್ಲ, ಯಾಕೆ NarendraModi ಯುದ್ಧವನ್ನು ಮಾಡ್ತಾ ಇಲ್ಲ, ಹಾಗೆ ನಿರೀಕ್ಷೆ ಮಾಡಲಿಕ್ಕೂ ಕಾರಣ ಇದೆ. ಮೊದಲನೇದಾಗಿ ನಮಗೆ ಪಾಕ್ ದೇಶ ದ್ವೇಷದ ದೇಶದ ಮೇಲಿರುವಂಥ ಅಪಾರವಾದ ಅಸಹಿಷ್ಣುತೆ, ದ್ವೇಷ, ಅನಗತ್ಯವಾಗಿ ನಮಗೆ ಕಿರುಕುಳ ಕೊಡ್ತಾರೆ ಅನ್ನುವಂಥ ಕಾರಣಕ್ಕಾಗಿ. ಎರಡನೇದಾಗಿ ನಮ್ಮ ದೇಶದಲ್ಲಿರುವಂಥ ಹಿತಶತ್ರುಗಳು ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ನಮಗೆ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡ್ತಾರೆ, ಅದನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ನಮ್ಮ ದೇಶದಲ್ಲಿರುವಂಥ ಹಿತಶತ್ರುಗಳು ಯಾರು ಅಂತ ತಮ್ಮ ಮತ್ತೆ ಮತ್ತೆ ಬಿಡಿಸಿ ಹೇಳಬೇಕಾಗಿಲ್ಲ. ಎಲ್ಲ ರಂಗದಲ್ಲಿ ವಿಶೇಷವಾಗಿ ಒಂದು ಸಮಾಜ ಏನು ಸ್ವತಃ ಇವರ ದಾಯಾದಿ ಅನ್ನುವ ರೀತಿಯಲ್ಲಿ, ಇವರ ಭ್ರಾತೃತ್ವ ಅನ್ನುವ ರೀತಿಯಲ್ಲಿ ಅದರ ಪರವಾಗಿ ಮಾತಾಡುವಂಥ ಕೋಟ್ಯಾಂತರ ಜನ ನಮ್ಮ ದೇಶದಲ್ಲೇ ಇರುವಾಗ ನಮಗೆ ಅವ್ರ ಜೊತೆ ಅವರಿಗೆ ಸೇಡು ತೀರಿಸ್ಕೊಳ್ಳದೆ ಬಿಡೋದು ಹೇಗೆ? ಒಂದೊಂದು ಕುಟುಂಬದ ಕಣ್ಣೀರು ನೋಡಿದಾಗಲೂ ನಾವು ಶಾಪ ಹಾಕಿದಂಥ ಜನ. ನಿರಂತರವಾಗಿ ಸಭೆಗಳು ನಡೆದು NarendraModi ಅವರು ಒಂದು ದಿವಸ ಸೇನಾ ಅಡ್ಮಿರಲ್ನನ್ನು ಕರೆಸ್ತಾರೆ, ಜಲಸೇನಾ ಅಡ್ಮಿರಲ್ನ ಭೂಸೇನಾ ಹೆಡ್ ಕರೆಸ್ತಾರೆ, ಮೇಜರ್ನ ಕರೆಸ್ತಾರೆ. ಪ್ರತಿನಿತ್ಯ ಮಾತುಕತೆ ನಡೀತದೆ. ನಿನ್ನೆ ಕೂಡ ಉಪೇಂದ್ರ ದ್ವಿವೇದಿ ಜೊತೆ ಮಾತುಕತೆ ನಡೆಸಿದರು. ಏನು ದಿನದಿಂದ ದಿನಕ್ಕೆ ಬರೀ ಚರ್ಚೆ ಮಾಡ್ತಾ ಇದ್ದಾರೆ, ಯುದ್ಧವನ್ನೇ ಮಾಡ್ತಾ ಇಲ್ಲ. ನೋಡಿ, ಈ ಹಿಂದೆ ಮಾಡಿದಂಥ ಎರಡು ದಾಳಿಗಳಿದಾವಲ್ಲ, ನಾನು ನಿನ್ನೆನೂ ಅದೇ ಹೇಳಿದೆ. ಒಂದು ಉರಿ ಆದಮೇಲೆ ಸರ್ಜಿಕಲ್ ಸ್ಟ್ರೈಕು, ಎರಡನೇದ್ದು ಬಾಲಾಕೋಟ್ ಏರ್ ಸ್ಟ್ರೈಕು. ಎರಡನ್ನೂ ಕೂಡ ಪಾಕಿಸ್ತಾನವನ್ನು ಮೈಮರೆಸಿ ಅವ್ರ ಮೇಲೆ ದಾಳಿ ಮಾಡಿತ್ತು. ಅವರ ರೇಡಾರನ್ನು ಭೇದಿಸಿ, ಅವರ ಬೇಹುಗಾರಿಕೆಯನ್ನು ತಪ್ಪಿಸಿ ಅವರಿಗೆ ನಷ್ಟವನ್ನು ಮಾಡಿದ್ದು, ಅಲ್ಲಿರುವಂಥ ಉಗ್ರರನ್ನ ಹೊಡೆದುರುಳಿಸಿದ್ದು. ಅಷ್ಟೇ ಅಲ್ಲ, ನಮ್ಮ ಒಬ್ಬ ಮೇಜರಲ್ಲಿ ಇದ್ದ ಸಂದರ್ಭದಲ್ಲಿ ಅಭಿನಂದನ್ ವರ್ಧಮಾನ್ ಧಮಕಿ ಹಾಕಿ ವಾಪಸ್ ಕರೆಸ್ಕೊಂಡದ್ದು ಭಾರತದ ಪರಾಕ್ರಮ ಅದು. ಅದಕ್ಕೂ ಈ ಬಾರಿಗೂ ಏನು ವ್ಯತ್ಯಾಸ ಇದೆ? ಈ ಬಾರಿ ವ್ಯತ್ಯಾಸ ಏನು ಅಂದರೆ, ಹಾಗೆ ಮೈಮರೆಸಿ ಅವರ ಮೇಲೆ ದಾಳಿಯನ್ನು ಈ ಬಾರಿ ನಾವು ಮಾಡ್ತಾ ಇಲ್ಲ, ನಿಮ್ಮನ್ನು ನಾವು ಹೊಡಿತೀವಿ ಅಂತ ಹೊಡಿತಾ ಇದ್ವಿ. ಇಲ್ಲಿ ಹಾಗಾದರೆ ಸಮಸ್ಯೆ ಏನು? ಸಮಸ್ಯೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಈಗ ಶೇರ್ ಮಾರ್ಕೆಟಲ್ಲಿ ಟ್ರೇಡಿಂಗ್ ಮಾಡ್ತಿರ್ತಾರೆ. ನನಗೆ ಭಾಳ ನಾಲೆಡ್ಜ್ ಇಲ್ಲ, ಗೊತ್ತಿರುವಷ್ಟು ವಿಷಯ ಹೇಳ್ತೀನಿ. ಅಲ್ಲಿ ಎರಡು ಶಬ್ದಗಳನ್ನ ಬಳಸ್ತಾರೆ. ಒಂದು ಸ್ಟಾಪ್ ಲಾಸ್ ಅಂತ ಬಳಸ್ತಾರೆ, ಮತ್ತೊಂದು ಪ್ರಾಫಿಟ್ ಬುಕ್ಕಿಂಗ್ ಅಂತಾರೆ. ಸ್ಟಾಪ್ ಲಾಸ್ ಅಂದರೆ ನಷ್ಟ ಆಗುವ ಸಂದರ್ಭದಲ್ಲಿ ಎಷ್ಟು ನಷ್ಟ ಆದಾಗ ನಾನು ಈ ಜೂಜಿನಿಂದ ಹೊರಗಡೆ ಬರಬೇಕು ಅಂತ, ಈ ಶೇರ್ನ ಮಾರ್ಕೊಂಡು ನನಗಾಗುವಂಥ ನಷ್ಟವನ್ನು, ಕಡಿಮೆ ನಷ್ಟವನ್ನು ಭರಿಸೋದು ಸ್ಟಾಪ್ ಲಾಸ್. ಲಾಸನ್ನು ಸ್ಟಾಪ್ ಮಾಡೋದು. ಒಂದು ಶೇರನ್ನು ನೂರು ರೂಪಾಯಿ ತೊಗೋತೀವಿ, ಅದು ಇದ್ದಕ್ಕಿದ್ದಾಗಿ ಎಂಬತ್ತೈದು ರೂಪಾಯಿ ಆಗುತ್ತೆ, ಅರವತ್ತೈದು ರೂಪಾಯಿ ಆಗುತ್ತೆ, ಅರವತ್ತಾಗತ್ತೆ. ನಾವು ಕಾಯ್ತಾನೆ ಇರ್ತೀವಿ, ಕಡಿಮೆ ಆಗ್ತಾ ಇದೆ, ನನ್ನ ಮೂಲ ಬಂಡವಾಳ ಕಡಿಮೆ ಆಗ್ತಾ ಇದೆ, ಅರವತ್ತೈದು ಆಗಿದೆ, ಈಗ ನಾನು ಮಾರ್ಕೊಂಡ್ಬಿಡ್ಬೇಕಾ, ಯೋಚನೆ ಮಾಡ್ಬೇಕಂತ ವಿವೇಚನೆ ಕೆಲಸ. ಮತ್ತೆ ಅದು ವಾಪಸ್ ನೂರಕ್ಕೆ ಬರುತ್ತಾ, ಅಥವಾ ಅರವತ್ತಿದ್ದದು ಹತ್ತು ರೂಪಾಯಿ ಆಗ್ಬಿಡುತ್ತಾ? ಈ ಹತ್ತು ರೂಪಾಯಿ ಆಗೋದಾದರೆ ಸ್ಟಾಪ್ ಲಾಸ್, ಮುಂದೆ ಆಗುವಂಥ ಲಾಸನ್ನು ಸ್ಟಾಪ್ ಮಾಡೋದಕ್ಕೆ ಸ್ಟಾಪ್ ಲಾಸ್ ಅಂತಾರೆ. ಇನ್ನು ಶೇರ್ ರೇಟ್ ಏರ್ತಾ ಹೋಗುತ್ತೆ, ನೂರು ರೂಪಾಯಿದು ನೂರ ಐವತ್ತು, ಇನ್ನೂರು, ಇನ್ನೂರ ಐವತ್ತು ಆಗ್ತಾ ಹೋಗುತ್ತೆ. ಆವಾಗ ಪ್ರಾಫಿಟ್ ಬುಕ್ಕಿಂಗ್ ಅಂತಾರೆ. ಅಂದರೆ ಲಾಭವನ್ನು ಮಾಡ್ಕೊಂಡು ಬಿಡೋದು, ಶೇರನ್ನು ಮಾರಿಬಿಡೋದು. ಏಕೆಂದರೆ ಇದು ಇನ್ನೂ ಮುಂದೆ ಎಸ್ಕಲೇಟ್ ಆಗಲಾರ್ದು, ಏರ್ಲಾರ್ದು, ಇದ್ರ ಮುಗೀತು ಇಷ್ಟೇ, ಇದ್ರ ಬಂಡವಾಳ ಇಷ್ಟೇ, ಇದು ಇನ್ನೂ ಇಟ್ಟುಕೊಂಡ್ರೆ ಮತ್ತೆ ಒಂದು ದಿವಸ ಢಮಾರ್ ಅಂತ ಬೀಳುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಇರಬೇಕಾದಂಥ ಎರಡು ಪ್ರಮುಖವಾದಂಥ ನಿರ್ಣಯಗಳು ಇವು. ಒಂದು ಸ್ಟಾಪ್ ಲಾಸು, ಇನ್ನೊಂದು ಪ್ರಾಫಿಟ್ ಬುಕ್ಕಿಂಗ್. ಯುದ್ಧದಲ್ಲಿಯೂ ಸೇಮ್. ಯುದ್ಧದಲ್ಲಿ ಅತ್ಯಂತ ಕಡಿಮೆ ನಷ್ಟ ನನಗಾಗಬೇಕು, ನಷ್ಟ ಆಗುವುದನ್ನು ತಪ್ಪಿಸ್ಲಿಕ್ಕಾಗಲ್ಲ ಯುದ್ಧದಿಂದ. ಏಕೆಂದರೆ ನಾವು ಯುದ್ಧ ಮಾಡ್ತಾ ಇರೋದು ಪಾಕಿಸ್ತಾನದ ಜೊತೆಗೆ. ಇವರು ನೇರವಾಗಿ ನಮ್ಮ ಸಿವಿಲಿಯನ್ ಏರಿಯಾದ ಮೇಲೆ ದಾಳಿ ಮಾಡುವಂಥ ಕೆಟ್ಟ ಜನ. ಯಾವುದೇ ಯುದ್ಧದ ರಣನೀತಿಯನ್ನು ಫಾಲೋ ಮಾಡುವಂಥ, ಡೈರೆಕ್ಟಿವ್ಗಳನ್ನು ಫಾಲೋ ಮಾಡುವಂಥ ಜನ ಅಲ್ಲ ಇವರು. ಇಂಥ ಜನರ ಜೊತೆ ನಾವು ಯುದ್ಧಕ್ಕೆ ಇಳಿದ, ಈಗ ದುಷ್ಟನ ಜೊತೆ ಕುಸ್ತಿ ಹಿಡಿದ್ರೆ ಏನಾಗತ್ತೆ ಅಂತ ನಮ್ಮಲ್ಲಿ ಸ್ವಾಭಾವಿಕವಾದಂಥ ಮಾತಿನಲ್ಲಿ ಹೇಳ್ತೀವಲ್ಲ, ಆ ರೀತಿ ಇದು. ಗಂಧದ ಜೊತೆ ಕುಸ್ತಿ ಹಿಡಿದ್ರೆ ಪರಿಮಳ ಬರುತ್ತೆ, ಕೊಚ್ಚೆಯಲ್ಲಿ ಹೊಡೆದಾಡಿದರೆ ಮೈಗೆ ದುರ್ಗಂಧ ವಾಸನೆ ಬರುತ್ತೆ ಅಂತಾರಲ್ಲ, ಈಗ ನಾವು ಕೊಚ್ಚೆ ಜೊತೆ ಯುದ್ಧ ಮಾಡ್ತಾ ಇರೋದು, ಅದಕ್ಕೆ ತಯಾರಿಯನ್ನು ಮಾಡ್ಕೋಬೇಕು. ತಯಾರಿ ಏನು ಮಾಡ್ಕೋಬೇಕು? ಸ್ಟಾಪ್ ಲಾಸ್, ಎಷ್ಟು ಕಡಿಮೆ ಸಾಧ್ಯವೋ ಅಷ್ಟು ಕಡಿಮೆ ನಷ್ಟ ಆಗಬೇಕು ನನಗೆ. ಅದಕ್ಕೆ ಈ ಮಾಕ್ ಡ್ರಿಲ್ ಮಾಡ್ತಾ ಇರೋದು. ಮಾಕ್ ಡ್ರಿಲ್ ಮಾಡೋ ಉದ್ದೇಶ ಏನು ಅಂತಂದರೆ, ಯಾವ್ಯಾವ ಜಿಲ್ಲೆಗಳ ಮೇಲೆ ಅದರ ದಾಳಿ ಆಗುವ ಸಾಧ್ಯತೆ ಇದೆಯೋ ಅಲ್ಲಿ ಅದರ ಕಣ್ ತಪ್ಪಿಸುವಂಥ ಬ್ಲ್ಯಾಕ್ಔಟ್ ಮಾಡೋದು, ಲೈಟ್ ಆಫ್ ಮಾಡೋದು. ಇನ್ನೊಂದು ಶಬ್ದ ಹೇಳ್ತಾರೆ ಅದಕ್ಕೆ ಕ್ಯಾಮಫ್ಲೇಜ್ ಮಾಡೋದು. ಕ್ಯಾಮಫ್ಲೇಜ್ ಅಂದರೆ ನಮ್ಮ ಯಾವ ಪ್ರಮುಖವಾದಂಥ ಕೇಂದ್ರಗಳಿದಾವೋ ಅದು ಕಾಣಲಾರದ ಹಾಗೆ ಮರೆಮಾಚುವುದು, ಕ್ಯಾಮಫ್ಲೇಜ್ ಮಾಡೋದು. ಈ ಕೆಲಸಗಳನ್ನೆಲ್ಲ ಮಾಡುವಂಥ ತಯಾರಿ ಮಾಡಬೇಕಾಗತ್ತೆ. ಇದೆಲ್ಲ ಮಾಡಿದ ಮೇಲೆ, ಈ ಮುಂಜಾಗರೂಕತೆ ಮಾಡಿದ ಮೇಲೆ ಎಷ್ಟು ಸಾಧ್ಯ ಎಲ್ಲಿವರೆಗೂ ಯುದ್ಧ ಮಾಡಬೇಕು ಅನ್ನೋದು ಮುಖ್ಯ ಅಲ್ಲ. ನಾವು ಬಾಲಾಕೋಟ್ ಏರ್ ಸ್ಟ್ರೈಕಲ್ಲಿ ಈ ಉಗ್ರರ ಡೇರೆ ಯಾವುದಿದೆ ಅದನ್ನು ಟಾರ್ಗೆಟ್ ಮಾಡಿ ಹೊಡೆದ್ವಿ. ಒಂದೊಂದು ಮುನ್ನೂರು ನಾನ್ನೂರು ಜನ ಉಗ್ರರು ಸತ್ತೋದ್ರು, ಇಡೀ ಅವರ ಟ್ರೈನಿಂಗ್ ಕ್ಯಾಂಪೇ ಮುಗಿದೋಯ್ತು. ಈ ಸಾರಿ ಅವ್ರು ಏನು ಮಾಡ್ತಾ ಇದ್ದಾರೆ, ಯಾವ ಉಗ್ರರ ಡೇರೆ ಇದೆಯಲ್ಲ ಆ ಡೇರೆಯನ್ನು ಟಾರ್ಗೆಟ್ ಮಾಡ್ತೀವಿ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ ಪಾಕಿಸ್ತಾನಕ್ಕೆ. ಅವರ ಮೇನ್ ಆಸ್ತಿಯೇ ಉಗ್ರತೆ.
ಉಗ್ರಗಾಮಿಗಳನ್ನ ಸಾಕುವುದು, ಅದನ್ನು ಬೇರೆ ಬೇರೆ ಕಡೆ ಕಳಿಸುವುದು, ತನ್ನ ಮೂಲಕ ದುಡ್ಡನ್ನು ಮಾಡ್ಕೊಳ್ಳೋದು, ಹಫ್ತಾ ವಸೂಲಿ ಮಾಡೋದು ಬೇರೆ ದೇಶಗಳ ಜೊತೆ, ಇದೇ ದಂಧೆ ಮಾಡ್ಕೊಂಡು ಬಂದಂಥ ಜನ ಇವರು. ಈಗ ಭಾರತ ಅವ್ರ ಮೇಲೆ ದಾಳಿ ಮಾಡುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಹೀಗಾಗಿ ಹಫೀಜ್ ಸಯೀದ್ನಿಂದ ಹಿಡಿದು ಎಲ್ಲ ಇವರ ಉಗ್ರರ ಪಡೆ ಏನಿದೆ ಅದನ್ನು ಇಲ್ಲಿಯವರೆಗೂ ನಾಲ್ಕು ಬಾರಿ ಅವರ ಸ್ಥಳಗಳನ್ನು ಶಿಫ್ಟ್ ಮಾಡಲಾಗಿದೆ, ಸ್ಥಳಾಂತರ ಮಾಡಲಾಗಿದೆ. ಆಮೇಲೆ ಎಲ್ಲಿ ಅವ್ರನ್ನ ಇಡಲಾಗಿದೆ? ಎಲ್ಲಿ ಜನನಿಬಿಡ ಪ್ರದೇಶ ಇದೆಯೋ ಆ ಪ್ರದೇಶದಲ್ಲಿ ಅವ್ರನ್ನ ಅಡಗಿಸಿಡಲಾಗಿದೆ. ಅಂದರೆ ನೀವು ದಾಳಿ ಮಾಡೋದಾದರೆ ಸಿವಿಲ್ ಮೇಲೆ ಮಾಡಬೇಕು, ಪಾಕಿಸ್ತಾನದ ಸಿವಿಲ್ ಏರಿಯಾದಲ್ಲೇ ಮಾಡಬೇಕು. ಸಿವಿಲ್ ಏರಿಯಾದಲ್ಲಿ ಭಾರತ ಮಾಡೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಭಾರತ ದೇಶ ನೀತಿ, ಧರ್ಮ, ನ್ಯಾಯವನ್ನು ಬಿಟ್ಟು ಯಾವತ್ತೂ ಹೋರಾಟ ಮಾಡೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವ್ರೇನು ಮಾಡ್ತಾರೆ, ಯಾವುದೋ ನಿರ್ಜನ ಪ್ರದೇಶದಲ್ಲಿ, ಕಾಡಿನಲ್ಲಿ, ಗುಡ್ಡಗಾಡಿನಲ್ಲಿದ್ದಂಥ ಈ ಉಗ್ರರ ಪಡೆ ಏನಿದ್ದಾವೆ ಆ ಪಡೆಗಳನ್ನೆಲ್ಲ ಶಿಫ್ಟ್ ಮಾಡಿಸ್ತಾ ಇದ್ದಾರೆ. ಶಿಫ್ಟ್ ಮಾಡಿ ಎಲ್ಲಿ ಆಯಕಟ್ಟಿನ ಜಾಗ ಇದೆ, ಒಂದು ಆಸ್ಪತ್ರೆ ಇದೆ, ಹಮಾಸ್ನವರು ಮಾಡಿದ್ದ ಅದೇ ಕೆಲಸ. ಇಸ್ರೇಲ್ನವರು ದಾಳಿ ಮಾಡಬಾರ್ದು ಅಂತ ಒಂದು ಅತ್ಯಂತ ಜನಪ್ರಿಯವಾದಂಥ ಆಸ್ಪತ್ರೆ ಒಳಗಡೆ ಸೇರ್ಕೊಂಡ್ಬಿಟ್ರು. ವಿಧಿ ಇಲ್ಲದೆ ಇಸ್ರೇಲು ಆ ಆಸ್ಪತ್ರೆಯ ಮೇಲೆ ದಾಳಿ ಮಾಡ್ತು, ನೂರಾರು ಜನ ಅಮಾಯಕರು ಸತ್ರು. ಯುದ್ಧದಲ್ಲಿ ಯಾರೂ ಏನು ಮಾಡಲಿಕ್ಕೆ ಆಗೋದೇ ಇಲ್ಲ. ಹಾಗೆ ಭಾರತ ದೇಶ ಈಗ ಅನಿವಾರ್ಯ ಸಂದರ್ಭ ಬಂದಾಗ ಅಂಥ ಜಾಗಗಳನ್ನು ಅಟ್ಟಿಸ್ಕೊಂಡು ಹೋಗಿ ಹೊಡಿಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಈ ಬಾರಿ ಇನ್ನೊಂದು ನಿರೀಕ್ಷೆ ಏನಿತ್ತು, ಒಂದ್ಸಲ ಏರ್ ಸ್ಟ್ರೈಕ್ ಮಾಡಿದ್ದೀವಿ, ನಮ್ಮ ಭೂಸೇನೆ ಆಗಿದೆ, ಒಂದ್ಸಲ ವಾಯುಸೇನೆ ಆಗಿದೆ, ಈ ಬಾರಿ ಸಮುದ್ರದ ಮೂಲಕ ಅವ್ರನ್ನ ದಾಳಿ ಮಾಡ್ತಾರೆ ಅಂತ ಭಾರತ ದೇಶದಲ್ಲಿ ಎಲ್ಲ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ರು. ಆದರೆ ಈ ಬಾರಿ NarendraModi ಶಿವತಾಂಡವ ನೃತ್ಯವನ್ನು ಮಾಡುವಂಥ ಮನಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದರೆ ಕಾಲಾಂತರದಲ್ಲಿ ಹಂತ ಹಂತವಾಗಿ ನಮ್ಮ ಭೂಸೇನೆಯನ್ನು ಬಳಸ್ಕೊಂಡು, ವಾಯುಸೇನೆಯನ್ನು ಬಳಸ್ಕೊಂಡು, ವಾಯುಸೇನೆ ಬಳಸ್ಕೊಳ್ಳಾರ್ದೆ ಮಾಡೋಕ್ಕಾಗೋದೇ ಇಲ್ಲ ಯುದ್ಧ. ಮೂರನೇ ಜಲಸೇನೆಯನ್ನು ಬಳಸ್ಕೊಳ್ಳೋದು, ಮೂರು ನಮ್ಮ ತ್ರಿಶೂಲವನ್ನು ಬಳಸ್ಕೊಳ್ಳೋದು, ಶಿವನ ತ್ರಿಶೂಲ, ಅದರ ಡಮರುಗವನ್ನು ಸಾರ್ತಾ ಮೂರು ತ್ರಿಶೂಲಗಳ ಮೂಲಕ ದಾಳಿಯನ್ನು ಮಾಡೋದು. ಹಾಗಾದರೆ ಹೇಗೆ ಮಾಡ್ತಾರೆ ಅದರ ಕುರಿತಾಗಿ ಚರ್ಚೆ ನಡೀತದೆ. ಮೊದಲು ಯಾರು ಹೋಗಬೇಕು? ಭೂಸೇನೆ ಫಸ್ಟ್ ಹೋಗುತ್ತೋ ಅಥವಾ ವಾಯುಸೇನೆ ಮೊದಲು ದಾಳಿ ಮಾಡುತ್ತೋ, ಜಲಸೇನೆಯನ್ನು ಫಸ್ಟ್ ಬಿಡಬೇಕು. ಬಿಟ್ಟ ಮೇಲೆ ಎಷ್ಟು ದಿವಸ ಯುದ್ಧ ಮಾಡಬೇಕು? ಭಾಳ ಮುಖ್ಯವಾದಂಥದ್ದಿದೆ. ನಾನು ಹೇಳಿದ್ನಲ್ಲ, ಸ್ಟಾಪ್ ಲಾಸು ಪ್ರಾಫಿಟ್ ಬುಕ್ಕಿಂಗ್ ಅಂತೇಳಿ. ಯುದ್ಧ ಶುರುವಾಗತ್ತೆ. ಈಗ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ಶುರುವಾಯಿತು. ರಷ್ಯಾ ಏನಂತ ಭಾವಿಸಿತ್ತು, ನಾಲ್ಕೈದು ದಿವಸದಲ್ಲಿ ಯುದ್ಧ ಮುಗಿದೋಗುತ್ತೆ ಅಂತ ಭಾವಿಸಿತ್ತು. ಇಸ್ರೇಲ್ ಹಮಾಸ್ ಯುದ್ಧ ಆಯಿತು. ಇಸ್ರೇಲ್ ಕೂಡ ಹಾಗೆ ಅಂದ್ಕೊಂಡಿತ್ತು, ಒಂದು ವಾರ ಹತ್ತು ದಿವಸದಲ್ಲಿ ಮುಗಿಸ್ಬಿಡ್ತೀವಿ ಇವ್ರನ್ನ, ಆದರೆ ಕೊನೆಯ ಉಗ್ರ ಇರುವವರೆಗೂ ಬಿಡೋದಿಲ್ಲ ನಾವು ಅಂತ ಅವ್ರು ಹೇಳಿದರು. ಉಕ್ರೇನ್ಗೆ ಎಷ್ಟೇ ನಾಟೋ ದೇಶಗಳು ಸಹಾಯ ಮಾಡಿದರೂ ಕೂಡ ಒಂದು ಹಂತದವರೆಗೆ ಸಹಾಯ ಮಾಡ್ತಾರೆ, ಆಮೇಲೆ ಕೈ ಬಿಟ್ಬಿಡ್ತಾರೆ ಅಂತ ರಷ್ಯಾ ಅಂದ್ಕೊಂಡಿತ್ತು. ಆದರೆ ವರ್ಷಗಟ್ಟಲೆ ಆದರೂ ಇಲ್ಲಿಯವರೆಗೂ ಉಕ್ರೇನ್ ಯುದ್ಧನೇ ಮುಗ್ದಿಲ್ಲ. ಅಂದರೆ ಇದನ್ನು ನೀವು ಅಂದಾಜು ಮಾಡಲಿಕ್ಕಾಗೋದಿಲ್ಲ, ಸ್ಥಿತಿಗತಿಗಳು ಹೇಗಿರ್ತವೆ ಗೊತ್ತಾಗೋದಿಲ್ಲ ಅನ್ನೋದು ಇಲ್ಲಿ ಬಹಳ ಗಮನಿಸಬೇಕಾದಂಥ ವಿಚಾರ. ಎರಡನೇದ್ದು, ಈ ಸಂದರ್ಭದಲ್ಲಿ ಬೇರೆ ಬೇರೆ ರಾಷ್ಟ್ರಗಳು ನಮ್ಮ ಜೊತೆ ಹೇಗಿರ್ತವೆ?
ಈಗ ಎಲ್ಲರೂ ನಮ್ಮ ಜೊತೆ ಸಹಾಯಕ್ಕೆ ನಿಂತಿದ್ದಾರೆ. ಒಂದು ಟರ್ಕಿ, ಇನ್ನೊಂದು ಚೈನಾ ಬಿಟ್ಟರೆ ಬಾಕಿ ಎಲ್ಲ ರಾಷ್ಟ್ರಗಳು, ಐರೋಪ್ಯ ರಾಷ್ಟ್ರಗಳು, ರಷ್ಯಾ, ಅಮೇರಿಕಾ, ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿ ನಿಂತಿದ್ದಾವೆ. ಆದರೆ ಯುದ್ಧ ಶುರುವಾದ ಮೇಲೆ ಇವರ ಧೋರಣೆ ಹೇಗಿರುತ್ತೆ? ಮೊನ್ನೆ ಉಲ್ಟಾ ಮಾತಾಡಿದ್ದಕ್ಕೆ ಯುರೋಪಿಗೆ ಒಂದು ಸರಿಯಾಗಿ ಡಾಕ್ಟರ್ ಜಯಶಂಕರ್ ಒಂದು ಮಾತು ಹೇಳ್ಬಿಟ್ರು, ನಿಮ್ಮ ಉಪದೇಶ ಕೇಳಲಿಕ್ಕೆ ನಾವಿಲ್ಲ, ನಮ್ಮ ಪಾರ್ಟ್ನರ್ ಆಗ್ತೀರಾ ಹೇಳಿ, ಪಾರ್ಟ್ನರ್ ಆಗೋದಾದ್ರೆ ಮಾತಾಡಿಲ್ಲ, ಮಾತಾಡಬೇಡಿ ಅಂದ್ರು. ನೋಡಿ, ಈ ಕಾಲಘಟ್ಟದಲ್ಲಿ ಯುದ್ಧದ ಸಂದರ್ಭದಲ್ಲಿ ಡಾಕ್ಟರ್ ಜಯಶಂಕರ್ ಅನ್ನುವಂಥ ವಿದೇಶಾಂಗ ಸಚಿವ ನಮಗಿರೋದು ನಮ್ಮ ಭಾಗ್ಯ ಅಂತ ತಿಳ್ಕೊಬೇಕು ನಾವು. ಇಲ್ಲದೆ ಹೋಗಿದ್ರೆ ಈ ಮಟ್ಟಿನ ಕರಾರುವಾಕ್ಕಾದಂಥ ಮಾತುಕತೆ, ಈ ಕಠೋರತೆಯನ್ನು ಮತ್ತು ನಮ್ಮ ಧೋರಣೆ ಏನಿದೆ ಅನ್ನೋದು ಸ್ಪಷ್ಟವಾಗಿ ವಿದೇಶಕ್ಕೆ ಹೇಳ್ಕೊಡ್ಬೇಕಲ್ವಾ. ಈಗ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು ಇವರು. ಉಕ್ರೇನ್ ಯುದ್ಧ ಆದ ಸಂದರ್ಭದಲ್ಲಿ ಇದೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ಅವಾಗ ಶಾಂತಿಯ ಮಾತು ಆಡಲಿಲ್ಲ. ಶಾಂತಿಯ ಮಾತು ಆಡಿದವರೆಲ್ಲ ಯಾವುದೇ ಲೆಕ್ಕಕ್ಕೆ ಬರಲಿಲ್ಲ. ಭಾರತ ಕೂಡ ಮಾತಾಡ್ತಾ ಅವಾಗ ಯುದ್ಧದ ಸಮಯವಲ್ಲ. ಯಾರಾದರೂ ಕೇಳಿದ್ರ? ಇಸ್ರೇಲ್ ಹಮಾಸ್ ಯುದ್ಧ ಆಯ್ತು. ಈಗ ಇಸ್ರೇಲ್ ನಿನ್ನೆ ಒಂದು ಮಾತು ಹೇಳಿದೆ, ನಾವು ಇಡೀ ಗಾಜಾ ಪಟ್ಟಿ ಎಲ್ಲ ಏನಿದೆ ಅದನ್ನು ವಶಕ್ಕೆ ತೊಗೊಂಡ್ಬಿಡ್ತೀವಿ ಅಂತ, ಪ್ಯಾಲೆಸ್ಟೀನ್ ಅನ್ನೋದೇ ಇರೋದಿಲ್ಲ ಅನ್ನುವ ರೀತಿಯಲ್ಲಿ ಭೂಪಟವನ್ನೇ ಬದಲಿ ಮಾಡುವಂಥ ಸ್ಥಿತಿಗೆ ಬಂದು ನಿಂತಿದೆ ಇಸ್ರೇಲ್. ಯಾರೇನು ಮಾಡ್ಲಿಕ್ಕಾಯ್ತು? ವಿಶ್ವಸಂಸ್ಥೆ ಏನು ಮಾಡುತ್ತೆ, ಭದ್ರತಾ ಮಂಡಳಿ ಏನು ಮಾಡುತ್ತೆ, ನ್ಯಾಟೋ ದೇಶಗಳು ಏನು ಮಾಡ್ತವೆ, ಯಾರೇನು ಮಾಡ್ತಾರೆ ಹೇಳ್ರಿ? ಯಾರೇನು ಮಾಡಲಾರದ ಸ್ಥಿತಿಗೆ ಹೋಗಿ ನಿಂತ್ಬಿಟ್ರೆ, ಈಗ ಭಾರತ ಪಾಕಿಸ್ತಾನ ಯುದ್ಧ ಆದಾಗಲೂ ಅದೇ ಆಗುತ್ತೆ. ಯಾರು ಏನೇ ಮಾತಾಡಿದ್ರು ಯಾರ ಮಾತನ್ನು ಯಾರೂ ಕೇಳಲಾರದ ಸ್ಥಿತಿಯಲ್ಲಿ ಜಗತ್ತಿದೆ ಈಗ. ಎಲ್ಲರೂ ಸರ್ವತಂತ್ರ ಸ್ವತಂತ್ರರು, ಯಾರೂ ಕೂಡ ಇನ್ನೊಬ್ಬರ ಮೇಲೆ ಅಧೀನರಲ್ಲ. ಮತ್ತು ತನ್ನ ದೇಶವನ್ನು ತಾನು ರಕ್ಷಿಸಿಕೊಳ್ಳಿಕ್ಕೆ, ಸಾರ್ವಭೌಮತೆಯನ್ನು ಮೆರಲಿಕ್ಕೆ ಅದೇನು ಮಾಡಬೇಕು ಅವ್ರವ್ರು ಮಾಡ್ಕೊಂಡೇ ಮಾಡ್ಕೋತಾರೆ. ಭಾರತ, ಅದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿರುವ ಭಾರತ, ಅಮಿತ್ ಶಾ ಹೋಮ್ ಮಿನಿಸ್ಟರ್ ಆಗಿರುವಂಥ ಭಾರತ ಯಾವ ಕಾರಣಕ್ಕೂ ತನ್ನ ಟಾರ್ಗೆಟನ್ನು ಮುಟ್ಟಲಾರದೆ ವಾಪಸ್ ಬರಲಾರದು. ಆದರೆ ಎಸ್ಕಲೇಷನ್ ಲ್ಯಾಡರ್ ಅಂತಾರೆ, ಎಷ್ಟರವರೆಗೆ ನಾವು ಹತ್ಕೊಂಡು ಹೋಗಿ, ಹೋದ ಸಲ ಬಾಲಾಕೋಟ್ ಸ್ಟ್ರೈಕ್ ಮಾಡಿದ್ವಿ, ಅದಾದ್ಮೇಲೆ ಮತ್ತೆ ಸ್ಟ್ರೈಕ್ ಮಾಡಲಿಲ್ಲ, ನಾವು ಸುಮ್ಮನಾಗ್ಬಿಟ್ವಿ. ಅವ್ರು ಯಾವಾಗ ಯಾವಾಗ ಮಾಡಿದಾರ ಅವಾಗ ನಾವು ರಿಟಾಲಿಯೇಟ್ ಆಗಿದ್ದೀವಿ ವಿನಃ ನಾವಾಗಿ ಅವ್ರ ಮೇಲೆ ಮುಗಿಬಿದ್ದಿಲ್ಲ. ಆದರೆ ಈ ಬಾರಿ ಹಾಗಾಗೋದಿಲ್ಲ. ಜಗತ್ತು ಇನ್ನೊಂದು ಸಲ ಭಾರತದ ಬಗ್ಗೆ ಆಲೋಚನೆ ಮಾಡಬೇಕು. ಆ ಮಟ್ಟಿನ ಯುದ್ಧ ಈ ಬಾರಿ ಆಗಲಿದೆ. ಅದಕ್ಕಾಗಿ ಈ ಮಾಕ್ ಡ್ರಿಲ್ ನಡೀತಾ ಇರೋದು. ಯಾಕೆಂದರೆ ನಮ್ಮವರು, ನಮ್ಮ ಬಾಂಧವರು ಏನಿದ್ದಾರೆ, ನಾವು ಭಾರತೀಯರು ನೂರ ನಲವತ್ತು ಕೋಟಿ ಜನ, ಅವ್ರಿಗೆ ಯಾವುದೇ ರೀತಿಯದಾದಂಥ ತೊಂದರೆ ಆಗಬಾರದು ಅನ್ನುವಂಥ ಕಳಕಳಿ ಅಂತಃಕರಣ ಮತ್ತು ಯುದ್ಧದ ಮುಂಜಾಗರೂಕತೆ, ಆ ಕಾರಣಕ್ಕಾಗಿ NarendraModi ಮಾಡ್ತಾ ಇರೋದು. ಈ ಯುದ್ಧ ಶೌರ್ಯವನ್ನು ಮೆರೆಯುವ, ಪರಾಕ್ರಮದ ಸೀಮೆಯನ್ನು ಪಾರ್ ಮಾಡುವಂಥ ಯುದ್ಧ ಆಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ನಮಸ್ತೆ.